ಅಯ್ಯಪ್ಪ ಭಕ್ತ ವ್ರಂದ, ದಾಕುಹಿತ್ಲು Gangolli. ಈಶ್ವರ್ ಗುರುಸ್ವಾಮಿಯವರ 36ನೇ ವರ್ಷ ಹಾಗೂ GT Krishna ಇವರ 25ನೇ ವರ್ಷ ಶಬರಿಮಲೆ ಯಾತ್ರೆ ಪ್ರಯುಕ್ತ ಇಂದು ದಾಕುಹಿತ್ಲು ರಾಮ ಮಂದಿರದ ಬಳಿಯಲ್ಲಿ ಮಹಾಪೂಜೆ ಹಾಗೂ ಮಹಾ ಅನ್ನ ಸಂತರ್ಪಣೆ ವಿಜೃಂಭಣೆಯಿಂದ ನಡೆಯಿತು. ಶ್ರೀ ಈಶ್ವರ ಗುರುಸ್ವಾಮಿ 1987ರಲ್ಲಿ ದಿವಂಗತ ವಿಠ್ಠಲ ಗುರುಸ್ವಾಮಿ ಕಾರ್ವಿಕೇರಿ Kundapura ಇವರಿಂದ ಮಾಲೆ ಧಾರಣೆ ಮಾಡಿಕೊಂಡು ಈ ವರ್ಷ 36ನೇ ವರ್ಷದ ಶಬರಿಮಲೆ ಯಾತ್ರೆಯನ್ನು ಪ್ರಾರಂಭಿಸಿದ್ದಾರೆ. ಈ ಒಂದು ಮಹಾ ಅನ್ನ ಸಂತರ್ಪಣೆಗೆ ಊರ ಹಾಗೂ ಪರ ಊರ ದಾನಿಗಳು ಬಂದು ಧನ ಸಹಾಯವನ್ನು ಕೊಟ್ಟು ಸಹಕರಿಸಿದ್ದಾರೆ. ಶ್ರೀ ಅಯ್ಯಪ್ಪ ಸ್ವಾಮಿಯು ಅವರಿಗೆ ಸಕಲ ಸುಖ ಸಂಪತ್ತು ಆಯುಷನ್ನು ಕೊಟ್ಟು ಸದಾ ಕಾಪಾಡಲಿ ಎಂದು ಶ್ರೀ ದೇವರಲ್ಲಿ ನಾವು ಪ್ರಾರ್ಥಿಸಿಕೊಟ್ಟಿದ್ದೇವೆ. ಸ್ವಾಮಿ ಶರಣಂ, ಸ್ವಾಮಿ ಶರಣಂ.
ಸ್ವಾಮಿಯೇ ಶರಣಮಯ್ಯಪ್ಪ. ಅಯ್ಯಪ್ಪ ಸ್ವಾಮಿ ಭಕ್ತ ವ್ರಂದ, ದಾಕುಹಿತ್ಲು Gangolli. ಈಶ್ವರ ಗುರುಸ್ವಾಮಿಯವರ 36ನೇ ವರ್ಷ ಹಾಗೆ ಕೃಷ್ಣ ಗುರುಸ್ವಾಮಿಯವರ 25ನೇ ವರ್ಷದ ಅಂಗವಾಗಿ ಶಬರಿಮಲೆ ಯಾತ್ರೆಯ ಈ ಒಂದು ಸುಮುಹೂರ್ತದ ದಿನದಂದು ಮಹಾ ಅನ್ನ ಸಂತರ್ಪಣೆಯನ್ನು ಶ್ರೀರಾಮ ದೇವಸ್ಥಾನ ದಾಕುಹಿತ್ಲು ಇಲ್ಲಿ ನಡೆಸಿದ್ದು, ಸಾವಿರಾರು ಭಕ್ತರು ಈ ಒಂದು ಅನ್ನಪ್ರಸಾದವನ್ನು ಸ್ವೀಕರಿಸಿ ಸ್ವಾಮಿಯ ಕೃಪೆಯನ್ನು ಪಡೆದು ಈ ಒಂದು ಯಾತ್ರೆಗೆ ನಮ್ಮನ್ನು ಶಬರಿಮಲೆ ಯಾತ್ರೆಗೆ ಹೋಗುವ ಎಲ್ಲ ಸ್ವಾಮಿಗಳಿಗೂ ಆಶೀರ್ವದಿಸಿದ್ದಾರೆ ಎನ್ನುವುದೊಂದು ಸಂತೋಷದ ಕ್ಷಣ. ಹಾಗೆ ಶಬರಿಮಲೆ ಯಾತ್ರೆಯ ಬಗ್ಗೆ ಹೇಳುವುದಾದರೆ, ಇದೊಂದು ಮನುಷ್ಯನ ಅವನತಿಯಿಂದ ಉನ್ನತಿಯೆಡೆಗೆ ಹೋಗುವಂಥ ಇದೊಂದು ಸುದೀರ್ಘವಾದ ಒಂದು ಯಾತ್ರೆಯ ಪಯಣ. ಈ ಒಂದು ಪಯಣವನ್ನು ಅಯ್ಯಪ್ಪ ಸ್ವಾಮಿಯು ಕಲಿಯುಗದ ದೈವ ಎಂದೆನಿಸಿಕೊಂಡಿರುವಂಥವರು ನಮ್ಮ ಅಯ್ಯಪ್ಪ ಸ್ವಾಮಿ. ಈ ಒಂದು ಅಯ್ಯಪ್ಪ ಸ್ವಾಮಿಯ ಯಾತ್ರೆಯನ್ನು ಎಲ್ಲರೂ 48 ದಿನ, 42 ದಿನದ ಮಂಡಲ ವ್ರತಾಚರಣೆಯನ್ನು ಮಾಡಿ ಶಬರಿಮಲೆ ಯಾತ್ರೆಯನ್ನು ಮಾಡಿ ಬಂದರೆ ಅವರಿಗೆ ಜೀವನದಲ್ಲಿ ಹಾಗೂ ಮನಸ್ಸಿಗೂ ಉತ್ತರೋತ್ತರವಾದ ಅಭಿವೃದ್ಧಿ, ಶಾಂತಿ, ಸುಖವು ದೊರೆಯುವುದಂತೂ ಶತಸಿದ್ಧ. ಹಾಗಾಗಿ ಶಬರಿಮಲೆಯನ್ನು ಯಾತ್ರೆಯನ್ನು ಮಾಡುವಂಥ ಎಲ್ಲ ಭಕ್ತಾದಿಗಳು ಮಂಡಲ ವ್ರತವನ್ನು ಪೂರೈಸಿ ಶಬರಿಮಲೆ ಯಾತ್ರೆಯನ್ನು ಮಾಡಬೇಕು. ಹಾಗೆ ಈ ಒಂದು ಯಾತ್ರೆಯನ್ನು ಮಾಡುವಾಗ ಅನ್ಯ ವಿಚಾರಕ್ಕಾಗಲಿ ಶಾಂತಿಯನ್ನು ಕಳೆದುಕೊಳ್ಳುವುದಾಗಲಿ ಮಾಡದೆ ಸ್ವಾಮಿಯ ಸಂಪೂರ್ಣ ಆಶೀರ್ವಾದವನ್ನು ಪಡೆದು ಶಬರಿಮಲೆ ಯಾತ್ರೆಯನ್ನು ಮುಗಿಸಿ ಜೀವನದಲ್ಲಿಯೂ ಕೂಡ ಬಂದ ಮೇಲೆ ಈ ಒಂದು ಯಾತ್ರೆಯ ಜೀವನವನ್ನು ಭಾಗವಾಗಿಟ್ಟುಕೊಳ್ಬೇಕಂತ ಈ ಹೊತ್ತಿನಲ್ಲಿ ಹೇಳ್ತಾ, ಅನ್ನ ಪ್ರಸಾದವನ್ನು ಸ್ವೀಕರಿಸಿದಂಥ ಭಕ್ತಾದಿಗಳಿಗೂ ಹಾಗೆ ಶಬರಿಮಲೆ ಯಾತ್ರೆಯನ್ನು ಮಾಡುವಂಥ ಎಲ್ಲ ಸ್ವಾಮಿಗಳಿಗೂ ನಾವು ಇಲ್ಲಿಂದಲೇ ಅವರ ಸಾಷ್ಟಾಂಗ ನಮಸ್ಕಾರ ಮಾಡುತ್ತೇವೆ. ಓಂ ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿಯೇ, ಅನ್ನದಾನ ಪ್ರಭುವೇ, ಸ್ವಾಮಿಯೇ, ರಕ್ಷಕರೇ, ಸ್ವಾಮಿಯೇ, ಬಾಂಧವರೇ, ಸ್ವಾಮಿಯೇ, ಸ್ವಾಮಿಯೇ, ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ, ಕನ್ನಿಮೂಲ ಗಣಪತಿ ಭಗವಾನೇ, ವಿಘ್ನ ವಿನಾಶಕನೇ, ಪಾಪ ಪರಿಹಾರಕನೇ, ಓಂ ಸ್ವಾಮಿಯೇ, ಶಬರಿಗಿರಿನಾಥನೇ, ಓಂ ಸ್ವಾಮಿಯೇ, ಹರಿಹರ ಸುತನೇ, ಓಂ ಸ್ವಾಮಿಯೇ, ಅನ್ನದಾನ ಪ್ರಭುವೇ, ಓಂ ಸ್ವಾಮಿಯೇ, ಶ್ರೀರಾಮ ಪಾದವೇ, ಓಂ ಸ್ವಾಮಿಯೇ, ಆಂಜನೇಯ ಪಾದವೇ, ಓಂ ಸ್ವಾಮಿಯೇ, ಎಲ್ಲ ಗ್ರಾಮ ದೇವತೆಗಳೇ, ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ, ಓಂ ಶ್ರೀ ಹರಿಹರ ಅಯ್ಯಪ್ಪ ಸ್ವಾಮಿಯೇ.